ಕಡಲೆ ಪುಡಿಯ ಉಂಡೆ ಮಾಡಲು ಮೊದಲು ಹುರ್ಗಡ್ಲೆಯನ್ನು ಮಿಕ್ಸಿ ಮಾಡ್ಕೋಬೇಕು. ಅದು ಚೆನ್ನಾಗಿ ನುಣ್ಣಗಾದ ನಂತರ ಸ್ವಲ್ಪ ತೆಗೆದು ಅದಕ್ಕೆ ಕುಟ್ಟಿ ರೆಡಿ ಇಟ್ಕೊಂಡಿರುವಂಥ ಬೆಲ್ಲವನ್ನು ಆ್ಯಡ್ ಮಾಡ್ಕೋಬೇಕು. ಅದ್ರ ಮೇಲೆ ಮತ್ತೆ ಹುರ್ಗಡ್ಲೆ ಪುಡಿನ ಆ್ಯಡ್ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ಮಿಕ್ಸಿ ಚೆನ್ನಾಗಿ ಎಲ್ಲ ಕಡೆ ಬೆಲ್ಲ ಮತ್ತು ಅದು ಚೆನ್ನಾಗಿ ಮಿಕ್ಸಿ ಆಗುತ್ತೆ. ಇದು ತುಂಬ ದಿನ ಸ್ಟಾಕ್ ಇಟ್ಕೊಳ್ಳೋಕೆ ಆಗಲ್ಲ. ಇದರಲ್ಲಿ ನೀರು ಅಥವಾ ಹಾಲು ಮಿಕ್ಸ್ ಮಾಡಿಬಿಟ್ಟು ಉಂಡೆ ಮಾಡ್ತೀವಿ. ಸೊ ಹಾಗಾಗಿ ಇದು ಸ್ಟಾಕ್ ಇಟ್ಕೊಳ್ಳೋಕ್ಕೆ ಬರಲ್ಲ. ಇವಾಗ ಇದು ಪುಡಿ ರೆಡಿ ಆಗಿದೆ. ಇದಕ್ಕೆ ನಾವು ಈ ಶೇಪ್ಗಳನ್ನು ಬಳಸ್ಬಿಟ್ಟಾದರೂ ಉಂಡೆಗಳನ್ನು ಮಾಡ್ಕೋಬೋದು. ಇದು ಕ್ವಾಂಟಿಟಿ ದೊಡ್ಡದು ಸಣ್ಣದು ಶೇಪು ಬಳಸ್ಕೋಬೋದು. ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಕಲಿಸ್ತಾ ಇರಬೇಕು. ಹಾಲನ್ನು ಆ್ಯಡ್ ಮಾಡ್ಕೋಬೋದು. ಹಾಲು ಅಂದರೆ ಒಂದಿನ ಅಷ್ಟೇ ಚೆನ್ನಾಗಿರುತ್ತೆ. ಇದು ಅಂದರೆ ಸ್ವಲ್ಪ ಪರವಾಗಿಲ್ಲ, ಒಂದು ವಾರ ಹಂಗೆ ನಡೆಯುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ತಿಂಗಳಾದರೂ ಏನೂ ಆಗಲ್ಲ. ಹೊರಗಡೆ ಅಂದರೆ ಸ್ವಲ್ಪ ಡ್ರೈ ಆಗಿ ಇರಬೇಕು. ಈ ಥರ ಉಂಡೆ ಮಾಡ್ಕೋಬೇಕು. ಗಟ್ಟೆ ಪ್ರೆಸ್ ಮಾಡ್ತಾ ಮಾಡ್ತಾ ರೌಂಡ್ ಶೇಪ್ ಮಾಡಿಕೊಂಡ್ರೆ ಇವಾಗ ಕಡಲೆ ಪುಡಿಯ ಉಂಡೆ ರೆಡಿಯಾಗಿದೆ. ಇವಾಗ ನಮ್ಮ ಹತ್ರ ಶೇಪ್ಗಳಿಲ್ಲ ಅಂದಾಗ ಈ ಥರ ಒಂದು ಬಟ್ಲನ್ನ ತೊಗೊಂಡು, ನಿಮ್ಗೆ ಯಾವ ಶೇಪ್ ಬಟ್ಲ ತೊಗೊಂಡು ಅದಕ್ಕೆ ಒಂದು ಗೋಡಂಬಿ, ಗಸಗಸೆ, ಒಣ ಕೊಬ್ಬರಿ ಹಾಕಿಬಿಟ್ಟು ಈ ಥರ ಸಪ್ಪನ ಪುಡಿನ ಚೆನ್ನಾಗಿ ಅದಕ್ಕೆಲ್ಲ ಪ್ರೆಸ್ ಮಾಡಿಬಿಟ್ಟು ಸುತ್ತಲೂ ಎಲ್ಲ ಕಡೆ ಚೆನ್ನಾಗೆ ಪ್ರೆಸ್ ಮಾಡ್ಕೋಬೇಕು. ಇವಾಗ ಈ ಬೌಲ್ನ ಈ ಥರ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಅದು ಸ್ವಲ್ಪ ಲೂಸ್ ಆಗುತ್ತೆ, ಹೊರಗಡೆ ಅದು ಬರಲು ತುಂಬ ಈಸಿ ಆಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಕುಟ್ತಾ ಇರಬೇಕು. ಫಸ್ಟಿಗೆ ಸ್ವಲ್ಪ ಜೋರು ಕುಟ್ಟಬೇಕು, ಆಮೇಲೆ ಮತ್ತೆ ಈ ಥರ ಮಾಡಿಕೊಂಡು ಸ್ವಲ್ಪ ನಿಧಾನಕ್ಕೆ ಕುಟ್ಕೊತ ಹೋಗಬೇಕು. ಫುಲ್ ಫೋರ್ಸಲ್ಲಿ ಕುಟ್ಟಿದ್ರೆ ಮತ್ತೆ ಅದು ಕೆಳಗಡೆ ಬಿದ್ದಾಗ ಕಟ್ಟಾಗ್ಬಿಡೋ ಚಾನ್ಸಸ್ ಇರುತ್ತೆ. ಇವಾಗ ರೆಡಿ ಆಗಿದೆ. ಈ ಶೇಪಲ್ಲೂ ಮಾಡ್ಕೋಬೋದು. ಇವಾಗ ನಾನು ಹೇಳಿರುವ ಅದರಲ್ಲಿ ರೌಂಡ್ ಶೇಪನ್ನ ಬಳಸ್ತಾ ಇದ್ದೀನಿ. ಈ ಥರ ಮಾಡಿಕೊಂಡು ಚೆನ್ನಾಗಿ ಮೇಲೆ ಮೆಲ್ಲಕ್ಕೆ ಪ್ರೆಸ್ ಮಾಡ್ತಾ ಇತ್ತು ಅಂತಂದ್ರೆಗಿನ ಅದು ಚೆನ್ನಾಗಿ ಶೇಪು ರೌಂಡಾಗಿ ಬರುತ್ತೆ. ಇವಾಗ ರೆಡಿ ಟು ಈಟ್ ಸಪ್ಪನ್ ಪುಡಿ ಉಂಡೆ.